ದೇಶದಲ್ಲಿ ಅಗತ್ಯ ವಸ್ತುಗಳ ಕೊರತೆ ಇಲ್ಲ, ಆಹಾರ, ಎಣ್ಣೆ, ಅಗತ್ಯ ವಸ್ತುಗಳ ಸಮಸ್ಯೆ ಆಗೋದಿಲ್ಲ. ದೇಶದ ಜನತೆಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸ್ಪಷ್ಟನೆ ನೀಡಿದ್ದಾರೆ. ಯುದ್ಧದಿಂದ ದೇಶದ ಆರ್ಥಿಕತೆ ಮೇಲೂ ಪರಿಣಾಮವಿಲ್ಲ, ಎಲ್ಲವೂ ಪೂರೈಕೆಯಾಗತ್ತೆ, ಕೊರತೆ ಇಲ್ಲ ಅಂದಿದ್ದಾರೆ. ಜನ ಆತಂಕ ಪಡಬೇಕಾಗಿಲ್ಲ ಅಂತ ಕೇಂದ್ರ ಸಚಿವೆ ಹೇಳಿದ್ದಾರೆ. ದೇಶದಲ್ಲಿ ಅಗತ್ಯ ವಸ್ತುಗಳ ಕೊರತೆ ಇಲ್ಲ, ಆಹಾರ, ಎಣ್ಣೆ, ಅಗತ್ಯ ವಸ್ತುಗಳ ಸಮಸ್ಯೆ ಆಗಲ್ಲ. ದೇಶದ ಜನತೆಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಯುದ್ಧದಿಂದ ದೇಶದ ಆರ್ಥಿಕತೆ ಮೇಲೆ ಪರಿಣಾಮ ಇಲ್ಲ, ಎಲ್ಲವೂ ಪೂರೈಕೆಯಾಗುತ್ತೆ, ಕೊರತೆ ಆಗೋದಿಲ್ಲ, ಜನತೆ ಆತಂಕ ಪಡೋ ಅಗತ್ಯ ಇಲ್ಲ ಅಂತ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ದೇಶದಲ್ಲಿ ಅಗತ್ಯ ವಸ್ತುಗಳ ಕೊರತೆ ಇಲ್ಲ, ಆಹಾರ, ಎಣ್ಣೆ, ಅಗತ್ಯ ವಸ್ತುಗಳ ಸಮಸ್ಯೆ ಆಗೋದಿಲ್ಲ. ದೇಶದ ಜನತೆಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸ್ಪಷ್ಟನೆ ನೀಡಿದ್ದಾರೆ. ಯುದ್ಧದಿಂದ ದೇಶದ ಆರ್ಥಿಕತೆ ಮೇಲೂ ಪರಿಣಾಮವಿಲ್ಲ, ಎಲ್ಲವೂ ಪೂರೈಕೆಯಾಗತ್ತೆ, ಕೊರತೆ ಇಲ್ಲ ಅಂದಿದ್ದಾರೆ. ಜನ ಆತಂಕ ಪಡಬೇಕಾಗಿಲ್ಲ ಅಂತ ಕೇಂದ್ರ ಸಚಿವೆ ಹೇಳಿದ್ದಾರೆ. ದೇಶದಲ್ಲಿ ಅಗತ್ಯ ವಸ್ತುಗಳ ಕೊರತೆ ಇಲ್ಲ, ಆಹಾರ, ಎಣ್ಣೆ, ಅಗತ್ಯ ವಸ್ತುಗಳ ಸಮಸ್ಯೆ ಆಗಲ್ಲ. ದೇಶದ ಜನತೆಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಯುದ್ಧದಿಂದ ದೇಶದ ಆರ್ಥಿಕತೆ ಮೇಲೆ ಪರಿಣಾಮ ಇಲ್ಲ, ಎಲ್ಲವೂ ಪೂರೈಕೆಯಾಗುತ್ತೆ, ಕೊರತೆ ಆಗೋದಿಲ್ಲ, ಜನತೆ ಆತಂಕ ಪಡೋ ಅಗತ್ಯ ಇಲ್ಲ ಅಂತ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.